ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವಿ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ 17 ಸದಸ್ಯರ ಬಲದೊಂದಿಗೆ ಅಧ್ಯಕ್ಷರಾಗಿ ಬಿಜೆಪಿ ಪಕ್ಷದ ಸಿದ್ಧಾರ್ಥಗೌಡ ಪಾಟೀಲ್ ಅವರು ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ಬಿಜೆಪಿ ಪಕ್ಷದ ಶಾಂತಾಬಾಯಿ ಸುಬೇದರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಪುರಸಭೆ ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ್, ನನಗೆ ಸಿಕ್ಕಿರುವ ಅವಕಾಶದಲ್ಲಿ ಶಿಗ್ಗಾಂವಿ ಪಟ್ಟಣದ ಜನತೆಗೆ ಮೂಲಭೂತ ಸೌಕರ್ಯ ಸೇರಿದಂತೆ ಕುಡಿಯುವ ನೀರು ಹಾಗೂ ಸ್ವಚ್ಛತೆಯ ಬಗ್ಗೆ ಹೆಚ್ಚು ಒತ್ತು ನೀಡಲಾಗುವುದು. ಜೊತೆಗೆ ನನ್ನ ಆಯ್ಕೆಗೆ ಸಹಕರಿಸಿದ ಸಂಸದ ಬಸವರಾಜ ಬೊಮ್ಮಾಯಿ ಅವರಿಗೆ, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರಿಗೆ ಹಾಗೂ ಬೆಂಬಲಿಸಿದ ಸರ್ವ ಸದಸ್ಯರಿಗೆ ಧನ್ಯವಾದ ಸಲ್ಲಿಸುತ್ತೇನೆ ಎಂದರು.
ಮುಂದೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಅವರ ಗಮನ ಇದ್ದರಿಂದ ನಾನು ಈ ಅಧ್ಯಕ್ಷ ಬರೀ 6 ತಿಂಗಳಷ್ಟೇ ತಗೊಂಡಿದ್ದೇನೆ. ಮುಂದಿನ ಅವಧಿಯಲ್ಲಿ ಮತ್ತು ಸಾಹೇಬರು ಯಾರಿಗೆ ಏನು ಆಯ್ಕೆ ಮಾಡ್ತಾರ ಅದನ್ನ ಅವ್ರಿಗೆ ಬಿಟ್ಟಿದ್ದು. ಅವ್ರ ನಿರ್ಣಯದಿಂದ ನಾನು ಇದನ್ನ 6 ತಿಂಗಳ ಅಧ್ಯಕ್ಷ.
ಈಗ ಒಳ ಒಪ್ಪಂದ ಆಗಿದೆ ನಿಮ್ದು. 6 ತಿಂಗಳ ಆದ್ಮೇಲೆ ನೀವು ರಾಜೀನಾಮೆ ಕೊಡ್ತೀರಿ. 6 ತಿಂಗಳ ಏನೇನ್ ಮಾಡ್ಬೇಕಂತ ಮಾಡಿರಿ ನೀವು?
ನನ್ನ ಪ್ರಾಮಾಣಿಕತೆ ಸಾಧ್ಯತೆ ಕೈಲೇ ಎಷ್ಟು ಸಾಧ್ಯ ಆಗುತ್ತೆ ಮೂಲಭೂತ ಸೌಕರ್ಯ ಹಾಗೂ ಕುಡಿಯ ನೀರು ಪೂರೈಸುವುದು ಎಷ್ಟು ಪ್ರಾಮಾಣಿಕತೆ ಸೇವೆ ಮಾಡಬೇಕಂದ್ರೆ ಅಷ್ಟು ಸಾಧ್ಯತೆಯಿಂದ ನಾವು ಮಾಡುವ ಪ್ರಯತ್ನ ಮಾಡ್ತೇನೆ.
6 ತಿಂಗಳು ಟೈಮ್ ಸಾಲಲ್ಲ ನಿಮ್ಗೆ ಅದಕ್ಕೆ.
ಮುಂದೆ ಇದ್ದೇ ಇರ್ತಾರಲ್ಲ, ಕಂಟಿನ್ಯೂ ಆಕೈತಿ, ಬಿಜೆಪಿನೇ ಕಂಟಿನ್ಯೂ ಬರ್ತೈತಿ, ಅವರು ಮಾಡ್ತಾರ, ಅವ್ರಿಗೂ ಅವಕಾಶ ಕೊಡೋಣ. ನಾವ್ ಒಬ್ನೇ ಹಾಕೋದು ಬೇಡ.
ನೆಕ್ಸ್ಟ್ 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 6 ತಿಂಗಳ ನಂತರ ಯಾರು ಹಾಕಾರಿ?
ಅದನ್ನೇ ಬೊಮ್ಮಾಯಿ ಸಾಹೇಬ್ರಿಗೆ ಇದು ನಮ್ಮ ಕಮಿಟಿಗೆ ಬಿಟ್ಟಿದ್ದು.
ಒಳ ಒಪ್ಪಂದ ಏನೇನಾಗೈತ್ರಿ ಈಗ?
ಒಳ ಒಪ್ಪಂದ ಅಂತ ಇದು ಏನಿಲ್ಲ, ಬಟ್ ನಾನ್ ತಗೊಂಡಿರೋದು ಬೊಮ್ಮಾಯಿ ಸಾಹೇಬರು ಹಾಗೂ ನಮ್ಮ ಕಮಿಟಿ ಏನು ನಿರ್ಣಯ ತಗೊಂಡೈತೆ ಅದಕ್ಕೆ ನಾವು ಬದ್ಧರಾದೇವೆ.
ಧನ್ಯವಾದಗಳು ಸರ್, ನಮಸ್ಕಾರ.
ಒಟ್ಟು 23 ಸದಸ್ಯ ಬಲವಿರುವ ಶಿಗ್ಗಾಂವಿ ಪುರಸಭೆಯ ಬಿಜೆಪಿ 9, ಕಾಂಗ್ರೆಸ್ 6, ಪಕ್ಷೇತರ 8 ಸದಸ್ಯರಿದ್ದರು. ಅಧ್ಯಕ್ಷ ಸ್ಥಾನವು ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದ ಸ್ಥಾನಕ್ಕೆ ಬಿಜೆಪಿಯ ಸಿದ್ಧಾರ್ಥಗೌಡ ಪಾಟೀಲ್, ಕಾಂಗ್ರೆಸ್ ಪಕ್ಷದ ವಸಂತ ಬಾಗೂರ್ ಇಬ್ಬರು ನಾಮಪತ್ರ ಸಲ್ಲಿಸಿದ್ರು. ಉಪಾಧ್ಯಕ್ಷ ಸ್ಥಾನವು ಹಿಂದುಳಿದ ವರ್ಗಕ್ಕೆ ಮೀಸಲಾಗಿದ್ದ ಸ್ಥಾನಕ್ಕೆ ಬಿಜೆಪಿಯ ಶಾಂತಾಬಾಯಿ ಸುಬೇದರ್ ಅವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರು. ಚುನಾವಣಾ ಪ್ರಕ್ರಿಯೆಯಲ್ಲಿ 17 ಸದಸ್ಯರು ಬಿಜೆಪಿಯ ಸಿದ್ಧಾರ್ಥಗೌಡ ಪಾಟೀಲ್ ಅವರಿಗೆ ಕೈ ಎತ್ತುವ ಮೂಲಕ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಕುಮಾರಿ ವಸಂತ 6 ಸದಸ್ಯರ ಬೆಂಬಲವಷ್ಟೇ ಸಿಕ್ಕಿತು. ಪಕ್ಷೇತರರೆಲ್ಲರೂ ಸಂಸದ ಬಸವರಾಜ ಬೊಮ್ಮಾಯಿ ಅವರ ನಿರ್ದೇಶನದಂತೆ ಬಿಜೆಪಿ ಅಭ್ಯರ್ಥಿಗೆ ಬೆಂಬಲಿಸಿದರು. ಚುನಾವಣಾ ಅಧಿಕಾರಿಯಾಗಿ ತಹಶೀಲ್ದಾರ್ ಸಂತೋಷ್ ಹಿರೇಮಠ್ ಕಾರ್ಯನಿರ್ವಹಿಸಿದ್ರು.